ಬೇಗ ಬರ್ಬೇಕು ನೀನು.
ಮೇಲೆ ಹೋಗಿ ಬರೋಣ first. Hello friends, good morning, welcome back to the channel Krupa Malnad. ನಾನು ಕೃಪಾ. ದೋಸೆ ಹಿಟ್ಟನ್ನು ರಾತ್ರಿ ಲೇಟಾಗಿ ರುಬ್ಬಿದ್ದೆ, ತುಂಬ ಚೆನ್ನಾಗಾಗಿತ್ತು ದೋಸೆ ಹಿಟ್ಟು. ಇವತ್ತು ನಾನು ಉಪ್ಪೇನು ಹಾಕಿರಲಿಲ್ಲ, ಇನ್ನೇನು ಒಂಚೂರು ಉಕ್ಕು ಅಂದರೆ ಉಬ್ಬಿದ್ರೂ ಉಕ್ಕು ಬರ್ತಾ ಇತ್ತು. ನಾನು ದೊಡ್ಡ ತಟ್ಟೆ ಇತ್ತು, ಅದನ್ನೇ ಇಟ್ಟು ಮುಚ್ಚಿದ್ದೆ, ಉಪ್ಪು ಹಾಕಿಲ್ಲ. ಇವಾಗ ಉಪ್ಪು ಹಾಕ್ತೀನಿ. ಹಾಗೆ ನಮ್ಮ ಮನೆಯವ್ರಿಗೆ ಈಗ ಟೀನ ಮಾಡ್ತಾಯಿದ್ದೀನಿ. ಇವತ್ತು ಬೇಗ ಎದ್ದಿದ್ದೀನಿ, ಯಾಕೆ ಏನು ಎತ್ತ ಅನ್ನೋದನ್ನು ನೀವು ವಿಡಿಯೋ ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ. ಆಮೇಲೆ ಹೆಂಗಿದ್ರು ವೀಡಿಯೋದಲ್ಲಿ ಹೇಳಿದ್ದೀನಲ್ವ, ಹಾಗಾಗಿ ಈಗಲೇ ಮತ್ತೆ ಹೇಳೋದಿಲ್ಲ. ವೀಡಿಯೋನ ನೋಡ್ತಾ ಹೋಗಿ, ಆವಾಗ ನಿಮಗೆ ಗೊತ್ತಾಗುತ್ತೆ.
Hello, good morning. ಸಿಂಬನ್ ಅವ್ರ ಡ್ಯಾಡಿ ಕಟ್ಟಕ್ಕೆ ಹೋಗಿದ್ರು, ಅವರು ಹೊರಟ್ರ ಊರಿಗೆ, ಅವ್ರ ಜೊತೆಗೆ ಇವನು ಹೊರಟಿದ್ದ, ಹಾಗಾಗಿ ಕಟ್ ಹಾಕಿ ಹೋಗಿದ್ದಾರೆ. ಟೈಮ್ ಬಂದು ನಾ ಐದು ಮುಕ್ಕಾಲಾಯಿತು. ನೋಡಿ ಹೆಂಗೆ ಗುಡುಗ್ತಾ ಇದೆ ಅಂತಾನೆ. ರಾತ್ರಿ ಮೂರು ಗಂಟೆಯಿಂದ ಹಿಂಗೆ ಗುಡುಗು ಮಿಂಚು ಶುರುವಾಗಿತ್ತು. ಆಮೇಲೆ ನಾನು ಎಬ್ಬಿಸ್ದೆ ನಮ್ಮ ಮನೆಯವರಿಗೆ, ಮೂರು ಗಂಟೆಗೆ ಹಿಂಗೆ ಆಗ್ತಾಯಿದೆ, ನಾವು ಒಣ ಕೊಬ್ಬರಿ ಒಣಗಿಸಿದ್ವಿ ಕೊಬ್ಬರಿ ಎಣ್ಣೆ ಮಾಡ್ಸೋಕ್ಕೆ ಅಂತ ಊರಿಂದ ತಂದಿರೋದನ್ನು. ತೆಗಿಯ ನಾವು ರಾತ್ರಿ ಬಂದಿದ್ದೀವಿ ಮುಚ್ಚೋಣ ಅಂತ, ಯಾಕೋ ಮಳೆ ವಾತಾವರಣ ಇದೆ ಅಂತ ಅಂದರು. ಮಾತಾಡ್ತಾ ಮಾತಾಡ್ತಾ ಹಾಗೆ ಒಳಗೆ ಹೋಗಿದ್ದೀವಿ, ನಮಗೆ ನೆನಪೇ ಇಲ್ಲ. ಆಮೇಲೆ ರಾತ್ರಿ ನನಗೆ ಎಚ್ಚರ ಆಯಿತು, ಓ ನಾವು ಹಿಂಗೆ ಮಾಡಿದ್ದೀವಿ ಅಂತ ಹೇಳಿ. ಆಮೇಲೆ ಮೂರುವರೆಗೆ ಎದ್ದು ಬಂದ್ವಿ, ತಟ ತಟ ಅಂತ ನೀರು, ಅದು ಮಳೆ ಶುರುವಾಯಿತು. ನಮ್ಮನೆಯವರು ಮಳೆ ಏನು ಬರಲ್ಲ, ಗುಡುಗು ಮಿಂಚು ಆಗಿ ಹೋಗುತ್ತೆ ಅಂದರು. ಆಮೇಲೆ ಮಳೆ ಹನಿ ಬೀಳಕ್ಕೆ ಶುರು ಆಗೇ ಬಿಡ್ತು. ಆಮೇಲೆ ನಾನು ಇವರು ಬಂದು ಕೊನೆಗೆ ಅದನ್ನು ಎಳೆದು ಇಲ್ಲಿಟ್ಟು ಹೋಗಿದ್ದೀವಿ. ಇವತ್ತು ಶಿವಮೊಗ್ಗ ಹೋಗಬೇಕು, ಹಾಗಾಗಿ ಬೇಗ ಎದ್ದಿದ್ದೀನಿ. ಯಾವ ಥರ ಮಿಂಚ್ತಾ ಇದೆ ಗೊತ್ತಾ ಇವಾಗ, ಅಯ್ಯೋ ದೇವ್ರು, ಇದು ಯಾವ ಥರ ಕಾಲನಪ್ಪ. ಯಾವಾಗಲೂ ಮಧ್ಯಾಹ್ನ ಶುರುವಾಗೋದು, ಈಗ ಬೆಳಗ ಮುಂಚೆನೇ ಮಿಂಚ್ತಾ ಇದೆ, ಜಾಸ್ತಿ ಆಯಿತು ಇವಾಗ. ನಾನು ಮೂರುವರೆಗೆ ಎದ್ದಳು, ಎಲ್ಲ ಪ್ಲಗ್ ತೆಗೆದು ಹೋಗಿದ್ದೆ. ಇವಾಗ ಫ್ರಿಜ್ಜಿಂದು ಎಲ್ಲ ಹಾಕಿದ್ದೀನಿ, ಏನು ತೆಗಿಬೇಕೋ ಏನೋ ಗೊತ್ತಿಲ್ಲ. ನಮ್ಮ ಮನೆಯವರು ಪೇಪರ್ ಓದ್ತೀನಿ ಅಂತ ಹೇಳಿ ಪೇಪರ್ ಬರಲಿಲ್ಲ, ಹಾಗಾಗಿ ಹೋದರು. ಆ ಸೈಡ್ ತುಂಬ ಮಿಂಚ್ತಾ ಇದೆ, ಈ ಕಡೆ ಹಿಂಗೆ ನಮ್ಮ ಊರ ಸೈಡು ತುಂಬ ಮಿಂಚ್ತಾ ಇದೆ. ಇದೆಂಥ ಕಾಲ, ಕಲಿಗಾಲ ಅಂತಾರಲ್ಲ ಹಾಗೆ. ಶ್ರೇಯಿಗೆ ಶಿವಮೊಗ್ಗ ಬರೋಕೆ ಅಷ್ಟು ಇಷ್ಟ ಇಲ್ಲ, ಇನ್ನೊಂದು ದಿನ ಹೋಗೋಣ ಇನ್ನೊಂದು ದಿನ ಹೋಗೋಣ ಅಂತಿದ್ದಾನೆ. ಆಮೇಲೆ ನಾನು ಒಬ್ಬಳೇ ಹೋಗ್ತೀನಿ ಅಂದರೆ ಇವತ್ತು ನಮ್ಮ ಮನೆಯವರು ಇರೋದಿಲ್ಲಂತೆ, ಅವರು ಎಲ್ಲಿಗೋ ಹೋಗ್ಬೇಕಂತೆ. ಹಾಗಾಗಿ ನಾನಿದ್ದಿದ್ರೆ ಇಟ್ಕೊಂತಿದ್ದೆ, ನಾನು ಇರೋದಿಲ್ಲ, ಹಾಗಾಗಿ ಬೇಡ ಕರ್ಕೊಂಡು ಹೋಗು ಅಂದರು. ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಕಸ ಹೊಡೆದಾಯಿತು, ಪಾತ್ರೆ ತೆಗೆದಿಟ್ಟು ಪಾತ್ರೆ ತೊಳೆದು ಎಲ್ಲ ಆಯಿತು. ಹೊರಗಡೆ ಬಂದೆ, ಅಂದರೆ ಇದನ್ನು ರಂಗೋಲಿ ಹಾಕಿ ಹೋಗೋಣ ಅಂತ ಬಂದೆ. ಬಕೆಟ್ ಇಟ್ಕೊಂಡು ಕುತ್ಕೊಂಡಿದ್ದೀನಿ. ಇದೇನು ಗುಡುಗು ಮಿಂಚು ಜಾಸ್ತಿ ಆಗ್ತಾಯಿದೆ, ಪ್ಲಗ್ಗೆಲ್ಲ ತೆಗೆಯೋದೇ ಒಳ್ಳೇದಾ ಅಂತ. ನೋಡಿ ಕರೆಂಟು ಹೋಯಿತು, ಪ್ಲಗ್ಗೆಲ್ಲ ತೆಗಿತೀನಿ, ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೀನಿ. ಏನಮ್ಮ ಹೊರಗೆ ಹೋಗ್ಬೇಕಾ ನೀನು, ಗುಡುಗು ಮಿಂಚು ಬಂದಿದೆ, ಬೇಡ ಮಕ್ಕ ಇಲ್ಲೇ. ಅವನು ಎಷ್ಟು ಇದಂದರೆ ನಮ್ಮ ಸಿಂಬ, ಅವನಿಗೆ ಅವನ ಮಾ ಮಲಗ ಗೋಣಿ ಚೀಲ ಕೊಡ್ತಾನೆ, ತಾನು ನೆಲ ಮೇಲೆ ಇಲ್ಲಿ ಮಲಗಿರ್ತಾನೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಅಂತ ಇದ್ದೆ, ಇವನಿಗೂ ಒಂದು ಚೀಲ ಮಾಡ್ರಿ ಅಂತ ಹೇಳಿ. ಪಾಪ ನಂಗೆ ಗೊತ್ತೇ ಇಲ್ಲ. ಹ್ಞೂ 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 ಇದು ಒಂಥರ ದದ್ದುಗುಪ್ಪ ಅಂದರೆ ದದ್ದುಗುಪ್ಪ ಇದು, ಏನೇನೂ ಗೊತ್ತಾಗಲ್ಲ ಇದಕ್ಕೆ ಪಾಪ.
ಹಾಗೆಯೇ ಮಳೆ ಕೂಡ ಶುರುವಾಗೇ ಹೋಯಿತು, ಗುಡುಗ್ತಾ ಇತ್ತು, ಮಿಂಚ್ತಾ ಇತ್ತು, ಮಳೆ ಕೂಡ ಶುರುವಾಯಿತು. ಹಾಗೆ ಅಡುಗೆ ಮನೆಯೇ ಈಗ ಕ್ಲೀನ್ ಮಾಡೋಣ ಅಂತ ಬಂದೆ. ಈರುಳ್ಳಿ ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ, ಆಮೇಲೆ ಬಾಜಿನ ಮಾಡ್ತೀನಿ.
ಆಲೂಗಡ್ಡೆನ ಸ್ವಲ್ಪ ಬೇಯಿಸಿ ಇಟ್ಕೊಂಡಿದ್ದೀನಿ. ಯಾವಾಗಲೂ ಹಾಗೆ ಹಾಕ್ತಿದ್ದೆ, ಇವತ್ತು ಬೇಯಿಸಿ ಹಾಕೋಣ ಅಂತ ಬೇಯಿಸಿ ಇಟ್ಕೊಂಡಿದ್ದೀನಿ.
ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ನಾನೇನು ಮಾಡಿದೆ ಅಂದರೆ ತುಂಬ ಗುಡುಕ್ತಾ ಇತ್ತು, ಮಿಂಚ್ತಾನೂ ಇತ್ತು. ಇಲ್ಲೇನು ಸಿಡ್ಲು ಆ ಥರ ಹೊಡಿಲಿಲ್ಲ. ನಮ್ಮ ಮನೆಯವ್ರು ಊರಿಗೆ ಫೋನ್ ಮಾಡಿದ್ರಂತೆ, ಊರಲ್ಲಿ ತುಂಬ ಗುಡುಗು ಮಿಂಚು ಸಿಡ್ಲು ಇದೆ, ಬರಬೇಡ ಅಂದ್ರಂತೆ. ಅವ್ರು ಹೋಗಿ ಪೇಟೆಲಿ ಕುತ್ಕೊಂಡಿದ್ದಾರೆ. ಆಮೇಲೆ ನನಗೆ ಅವ್ರಿಗೆ ಫೋನ್ ಮಾಡೋಕ್ಕೂ ಹೆದರಿಕೆ, ಆ ಥರ ಗುಡುಕ್ತಾ ಇದೆ. ಆಮೇಲೆ ಅವರೇ ಮಾಡಿದರು, ಇಲ್ಲ ಊರಿಂದ ಫೋನ್ ಮಾಡಿದರು, ಅದು ಅವರೇ ಮಾಡಿದ್ರೋ ಗೊತ್ತಿಲ್ಲ ನನಗೆ, ಬರಬೇಡ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ಇದ್ದೀನಿ, ಪೇಟೆಲ್ಲೇ ಇದ್ದೀನಿ. ಈಗ ಊರಿಗೆ ಹೋಗಿ ನಿನ್ನೆ ಅವರು ಮೋಟ್ರದ್ದೆಲ್ಲ ಹಾಕಿ ಬಂದಿದ್ದರು. ಯಾವಾಗಲೂ ಸಂಜೆ ತೆಗೆದು ಬರೋರು, ನಿನ್ನೆ ಹಾಗೆ ಹಾಕಿ ಬಂದಿದ್ದಾರೆ. ಈಗ ಅದೆಲ್ಲ ಪ್ಲಗ್ಗೆಲ್ಲ ತೆಗೆದು ಬರ್ತೀನಿ ಅಂತ ಹೇಳಿ ಹೋದರು. ತುಂಬ ಗುಡುಗು ಮಿಂಚಿದ್ರೆ ಊರು ಒಳಗಡೆ ಹೋಗಬೇಡಿ, ತೋಟದ ಒಳಗಡೆ ಅಂತ ಹೇಳಿದ್ದೀನಿ. ಎಂತ ಮಾಡ್ತಾರೋ ಗೊತ್ತಿಲ್ಲ. ಹೊರಗಡೆ ಹೋದರೆ ಒಳ್ಳೆ ಮಳೆಗಾಲದ ವಾತಾವರಣ ಅನ್ನಿಸ್ತಾ ಇದೆ, ಚಳಿ ಚಳಿ ಅನ್ನಿಸ್ತಾ ಇದೆ. ಕರೆಂಟು ತೆಗೆದಿದ್ದಾರೆ, ನಾನು ಇದಕ್ಕೂ ರುಬ್ಕೊಂಡಿಲ್ಲ. ಕಾಯಿ ಒಂದು ಸ್ವಲ್ಪ ಇತ್ತು, ಹಾಗಾಗಿ ನಾನು ಇದಕ್ಕೆ ರುಬ್ಕೊಂಡಿಲ್ಲ ಬಾಜಿಗೆ. ಕರೆಂಟ್ ಬರುತ್ತೆ, ಕರೆಂಟ್ ಏನು ಇಲ್ಲೇನು ಆ ಥರ ಏನೋ ಆಗಿಲ್ಲ. ನಮ್ಮ ಪೇಟೆಯಲ್ಲಿ ಕೊಟ್ಬಿಡ್ತಾರೆ ಕರೆಂಟ್ ಒಂದು ಅರ್ಧ ಗಂಟೆ ಒಳಗೆ ತೆಗೆದ್ರು. ಅದೇ ನಂಬಿಕೆ ಮೇಲೆ ಇದ್ದೀನಿ, ಗೊತ್ತಿಲ್ಲ. ಇಲ್ಲ ಅಂದರೆ ಮತ್ತೊಂದು ಮಿಕ್ಸಿ ಇದೆಯಲ್ಲ, ಆ ಮಿಕ್ಸಿ ಇಳಿಸ್ಕೊಂಡು ರುಬ್ತೀನಿ ಅಷ್ಟೇ. ಮತ್ತೆ ಎಂತ ಮತ್ತೆ ಎಂತ ಮಾಡಲಿ ನಾನು? ಆಲೂಗಡ್ಡೆನ ನಾನು ಹಾಗೆ ಒಗ್ಗರಣೆಲಿ ಬೇಯಿಸ್ತಾ ಇದ್ದೆ, ನೋಡೋಣ ಅಂತ ಸ್ವಲ್ಪ ಬೇಯಿಸಿದ್ದೀನಿ, ಬೇಯಿಸಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಮೆತ್ತ ಮೆತ್ತಗಾದರೆ ಚೆನ್ನಾಗಿರುತ್ತೆ ಅಂತ. ದೋಸೆ ಹಿಟ್ಟು ತುಂಬ ಚೆನ್ನಾಗಾಗಿದೆ. ಉಪ್ಪು ಹಾಕಿರಲಿಲ್ಲ, ಈಗ ಉಪ್ಪು ಹಾಕಿದ್ದೀನಿ. ಒಂಥರ ನೊರೆ ನೊರೆ ಥರ ಬರುತ್ತೆ. ನಮ್ಮನೆ ಹಳೆ ಮನೆಯಲ್ಲಿ ಚಿಕ್ಕಮ್ಮರ ಮನೆ ದೋಸೆ ಮಾಡ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಕ್ಳಿಗೆ ಎಲ್ಲರಿಗೂ ಅವ್ರ ಮನೆ ದೋಸೆ ಅಂದ್ರೆ ಇಷ್ಟ. ಅವರು ಗ್ರೈಂಡ್ರಲ್ಲಿ ರುಬ್ಬೋದಕ್ಕೆ ಆ ದೋಸೆ ಹಿಟ್ಟೇ ಒಂಥರ ಇರುತ್ತೆ, ನಮ್ಮ ಥರ ಇರೋದಿಲ್ಲ ಅವ್ರ ಹಿಟ್ಟು. ಇವತ್ತು ಸ್ವಲ್ಪ ನಂಗೆ ಅದೇ ಥರ ಅಂತ ಅನ್ನಿಸ್ತಾ ಇದೆ. ಒಂಥರ ಗಾಳಿ ಗಾಳಿ ಎಲ್ಲ ತುಂಬಿರುತ್ತಲ್ವ, ಆ ಥರ ಇರುತ್ತೆ. ಇವತ್ತು ನಂದು ಹಾಗೆ ಇದೆ, ತುಂಬ ನುಣ್ಣಗೆ ರುಬ್ಬಿದೆ ನಿನ್ನೆ, ಹಾಗಾಗಿ ಆ ಥರ ಆಗಿದೆಯೋ ಏನೋ ನನಗೂ ಗೊತ್ತಿಲ್ಲ. ನಾನು ತುಂಬ ನುಣ್ಣಗೆ ರುಬ್ಬಲ್ಲ, ಸ್ವಲ್ಪ ತರಿ ತರಿ ಇಟ್ಕೊತೀನಿ. ಮಳೆ ನೋಡಿ, ಮಳೆಗಾಲದಲ್ಲಿ ಹುಯ್ದಂಗೆ ಮಳೆ ಹುಯ್ತಾ ಇದೆ. ಈಗ ಟೀನಾದರೂ ಕುಡ್ಕೊತೀನಿ. ಕಾಯಿ ತುರಿಬೇಕು, ಗುಡುಗ್ತಾ ಇದೆಯಲ್ಲ, ಹಂಗಾಗಿ ಹೊರಗೆ ಹೋಗೋಕೆ ಹೆದರಿಕೆ ಆಗಿ ಕಾಯಿ ತುರಿಯೋಕೆ ಹೋಗಲಿಲ್ಲ. ಟೀ ಕುಡಿತೀನಿ, ಆ ತುರಿಯೋದು ಸ್ವಲ್ಪ ಕಮ್ಮಿ ಆಗ್ಬೋದು, ಆಮೇಲೆ ಕಾಯಿ ತುರ್ಕೊಂಡು ಬರ್ತೀನಿ. ಟೀ ಪಾತ್ರೆ ತೊಳೆಯಲ್ಲ, ಇದರಲ್ಲೇ ಟೀ ಮಾಡ್ತೀನಿ. ಚೂರು ಒಬ್ಬರಿಗೆ ಎಲ್ಲ ಅಷ್ಟೇನು ಗಲೀಜು ಆಗಿಲ್ಲ, ಯಾರು ತೊಳಿತಾರೆ? ಈಗ ಸಿಂಕ್ ಮತ್ತೆ ತೊಳಿಬೇಕು ಅದನ್ನು ತೊಳೆದ್ರೆ. ಹಂಗಾಗಿ ಒಂದೇ ಸಲ ತೊಳಿತೀನಿ. ನಮ್ಮದು ಟೀ ಆದಮೇಲೆ ಸಿಂಕು ತೊಳಿತೀನಿ, ಪಾತ್ರೆನೂ ತೊಳಿತೀನಿ.
ನನಗೆ ಇವತ್ತು ಆ ಮಳೆ ಬರ್ತಾ ಇರೋದು ನೋಡಿ ಜೂನ್ ಶುರುವಾಗಿದೆಯೇನೋ ಅನ್ನೋ ಥರ ಫೀಲ್ ಬರ್ತಾ ಇತ್ತು. ಅದು ಹಾಗೆ ಅಲ್ವಾ, ಒಂಥರ ಮಳೆ ವಾತಾವರಣ ಇದ್ದರೆ ಒಂಥರ ಸೋಮಾರಿತನ ಅನಿಸುತ್ತೆ. ಇವತ್ತೇನೋ ನಾನು ಶಿವಮೊಗ್ಗ ಹೋಗಬೇಕು, ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಅದೇ ಬಾಕಿ ದಿನ ಆಗಿದ್ದರೆ ಅಯ್ಯೋ ಯಾರು ಹೇಳ್ತಾರಪ್ಪ ಅನ್ನೋ ಥರ ಅನಿಸುತ್ತೆ. ಒಂಥರ ಮಳೆಗಾಲ ಇಷ್ಟ ಆಗುತ್ತೆ, ಆದರೆ ಹೊರಗಡೆ ಹೋಗೋಕ್ಕೆ ಕಿಚಿ ಕಿಚಿ ಅಂತಿರುತ್ತಲ್ವ, ಎಲ್ಲಿ ನೋಡಿದ್ರು ಕೆಸರು, ಆ ಥರ ಇದ್ದಾಗ ಅಷ್ಟು ಇಷ್ಟ ಆಗೋದಿಲ್ಲ. ಆದರೆ ಆ ವಾತಾವರಣ ಮಾತ್ರ ಮಳೆಗಾಲ ತುಂಬ ಚೆನ್ನಾಗಿರುತ್ತೆ. ಚಳಿ ತಡ್ಕೊಳ್ಳೋದು ಕಷ್ಟ ಆಗುತ್ತೆ.
ಚಳಿಗಾಲ ಮಳೆಗಾಲ ಸ್ವಲ್ಪ ಇಷ್ಟ ಆಗುತ್ತೆ, ಬೇಸಿಗೆ ಮಾತ್ರ ಯಪ್ಪ ಬೇಡಪ್ಪ ಬೇಸಿಗೆಗಾಲ ಅನ್ನೋ ಥರ. ಆ ಸೆಕೆ, ಆ ಉರಿ ಉರಿ ಸೆಕೆ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ನನಗೆ ಇವತ್ತು ಒಂದು ಖುಷಿ ಏನಂದರೆ, ಶಿವಮೊಗ್ಗ ಹೋಗಬೇಕಿದ್ರೆ ಇದೇ ಥರ ವಾತಾವರಣ ಇದ್ದರೆ ಒಳ್ಳೆಯದು. ಯಾಕಂದರೆ ಶಿವಮೊಗ್ಗದಲ್ಲೇ ಕೆಟ್ಟ ಬಿಸಿಲು ಇರುತ್ತೆ. ಆದರೆ ಶಿವಮೊಗ್ಗದಲ್ಲಿ ಹೆಂಗಿತ್ತು ವಾತಾವರಣ ಏನು ಅಂತ ವಿಡಿಯೋನ ಕೊನೆ ತನಕ ನೋಡಿ ಹೇಳ್ತೀನಿ ನಾನು ಏನಾಯಿತು ಎತ್ತ ಅನ್ನೋದೆಲ್ಲ. ಸಿಂಬ ಏನು ಗೊತ್ತಾ, ನಾನು ಎಲ್ಲಿ ಕುತ್ಕೊಂಡಿರ್ತೀನಿ ನನ್ನ ಪಕ್ಕನೇ ಬಂದು ಕುತ್ಕೋಬೇಕು. ಟೀ ಎಲ್ಲ ಕುಡ್ದಾಯಿತು. ನಾನೀಗ ಬಾಜಿ ಮಾಡೋಣ ಅಂತ. ಅವತ್ತು ಬಾಜಿ ಮಾಡಿದ್ದೆಲ್ಲ ಅದು ಇಷ್ಟ ಆಗಿರಲಿಲ್ಲ ಶ್ರೇಯುಗೆ ಇವತ್ತು, ಹಾಗಾಗಿ ಅವ್ನು ಹೆಂಗೆ ಹೇಳಿದ್ನೋ ಹಾಗೆ ಕೆಂಪು ಕಲರ್ ಬಾಜಿ ಮಾಡ್ತಾಯಿದ್ದೀನಿ. ಹೌದು, ಇದೇ ಚೆನ್ನಾಗಾಗುತ್ತೆ, ನಾನು ಅದೇ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಇದನ್ನು ಮಾಡದೆ ತುಂಬ ದಿನ ಆಗಿಬಿಟ್ಟಿತ್ತು. ಆದರೆ ಇವತ್ತು ತಿಂದ ಮೇಲೆ ಗೊತ್ತಾಯಿತು ಇದು ತುಂಬ ಚೆನ್ನಾಗಾಗುತ್ತೆ ಅಂತ. ಒಗ್ಗರಣೆಯಲ್ಲಿ ನಾನು ಜಸ್ಟು ಈರುಳ್ಳಿನ ಚೆನ್ನಾಗಿ ಕೆಂಪಾಗೋ ತನಕ ಫ್ರೈ ಮಾಡ್ಕೋಬೇಕು. ಹಸಿ ಹಸಿ ಇರ್ತಾ ಹಾಕಬೇಡಿ, ಹಸಿ ಒಂಥರ ಹಸಿಗೆ ಹಸಿ ವಾಸನೆ ಬರುತ್ತೆ. ಚೆನ್ನಾಗಿ ಕೆಂಪಾದ ನಂತರ ನಾನು ಅದಕ್ಕೆ ರುಬ್ಬಿರೋ ಖಾರ ಮತ್ತು ಆಲೂಗಡ್ಡೆ ಬೇಯಿಸಿದ್ದೆ ಅಲ್ಲ, ಅದನ್ನು ಹಾಕಿದ್ದೀನಿ. ನಿಮ್ಗೆ ಆಲೂಗಡ್ಡೆ ಬೇಯಿಸೋಕ್ಕಾಗಿಲ್ಲ ಅಂದರೆ ಹಸಿ ಆಲೂಗಡ್ಡೆನೇ ನಾವು ಈರುಳ್ಳಿ ಎಲ್ಲ ಬೇಯಿಸ್ತೀವಲ್ವ, ಆ ಟೈಮಲ್ಲೇ ಹಾಕಿ ಬೇಯಿಸಿದ್ರೆ ಕೂಡ ಚೆನ್ನಾಗಾಗುತ್ತೆ. ಶ್ರೇಯುಗೇನೆಂದರೆ ಜಾಸ್ತಿ ಬೆಣ್ಣೆ ಹಾಕಿ ದೋಸೆ ಮಾಡಬೇಕು. ಹಂಗೆ ಮಾಡಿದ್ರೆ ಏನು ಗೊತ್ತಾ, ದೋಸೆ ಹಂಚು ಚೆನ್ನಾಗಿ ನೆಕ್ಸ್ಟ್ ದೋಸೆ ಚೆನ್ನಾಗಿ ಏಳೋದಿಲ್ಲ, ಆ ಬೆಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ. ಹಾಗಾಗಿ ಮತ್ತೆ ಹಂಚನ್ನೆಲ್ಲ ತೊಳೆದು ಎಲ್ಲ ಮಾಡಬೇಕು. ಫಸ್ಟ್ ದೋಸೆ ಎಲ್ಲ ಸ್ವಲ್ಪ ಹಂಚು ರಗಳೆ ಮಾಡುತ್ತೆ, ಆಮೇಲೆಲ್ಲ ದೋಸೆಗಳು ಚೆನ್ನಾಗಿ ಬಂತು. ಒಂದು ಸ್ವಲ್ಪ ಮಾವಿನ ಹಣ್ಣು ಗಳತಿರೋ ಹಣ್ಣುಗಳಿತ್ತು, ಅವನು ತುಂಬ ಗಳತ್ರೆ ಹಣ್ಣನ್ನು ತಿನ್ನೋದಿಲ್ಲ. ಹಾಗಾಗಿ ಅವನಿಗೆ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿ ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ವೆನಿಲಾ ಐಸ್ ಕ್ರೀಮ್ ಇತ್ತು. ಮಿಲ್ಕ್ ಶೇಕಿಗೆ ವೆನಿಲಾ ಐಸ್ ಕ್ರೀಮ್ ಹಾಕಿ ಮಾಡಿಕೊಡಿ, ತುಂಬಾ ಚೆನ್ನಾಗಾಗುತ್ತೆ. ಶ್ರೇಯುಗಂತೂ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ಮ್ಯಾಂಗೋ ಹಾಕಿದ್ದೀನಿ, ಸಕ್ಕರೆ ಹಾಕಿದ್ದೀನಿ, ಹಾಗೆ ವೆನಿಲಾ ಐಸ್ ಕ್ರೀಮ್ ಹಾಕಿದ್ದೀನಿ, ಐಸ್ ಕ್ಯೂಬ್ ಹಾಕಿದ್ದೀನಿ, ಅಷ್ಟೇ, ಮತ್ತೇನು ಹಾಕಿಲ್ಲ. ಆಮೇಲೆ ಕ್ಲೀನಾಗಿ ಮಿಕ್ಸಿ ಮಾಡಿದ್ದೀನಿ ಅಷ್ಟೇ.
ಇಲ್ಲ, ಹಿಂಗೆ ಸೈಡ್ ಹುಡುಗಿ ಇದೆಯಲ್ಲ, ಅದ ಕರೆಕ್ಟ್ ಮಾಡ್ಬಿಟ್ರೆ ಮುಗೀತಲ್ಲ. ಮಾಡಿ ಎಮ್ಮೆ ಇಟ್ಟರೆ ಆಯ್ತು. ಮಣ್ಣು ಹಾಕೋಣ, ಪೈಪ್ ಹಾಕಿ.
ಯಾಕ್ರಿ ಶಿವಮೊಗ್ಗಕ್ಕೆ ಹೊರಟಿದ್ವಿ.
ಏನಾಗಿಲ್ಲ.
ಕಾರ್ ಯಾಕೋ ಆಫ್ ಆಯ್ತು, ಅದಕ್ಕೆ ಏನಾಯ್ತು ಅಂತ ಹೇಳಿದ್ರೆ ಈ ಕಾರ್ಗೂ ನಂಗೂ ಒಂಥರ ಆಗ ಬರೋದೇ ಇಲ್ಲ. ನಾನೇನಾದ್ರು ಎದುರಿಗೆ ನಿಂತ್ರೆ ಈ ಕಾರ್ ಸ್ಟಾರ್ಟೇ ಆಗಲ್ಲ. ಅದಕ್ಕೆ ನಾನು ಅಂತೀನಿ, ನಾನು ಇದ್ದಿದ್ದಕ್ಕೆ ಹಂಗಾಗುತ್ತೆ ಅಂತೇಳಿ ನಾವು ಒಳಗೆ ಹೋದಕ್ಕೆ ಹೋದ್ಮೇಲೆ ಅದು ಕಾರು ಸ್ಟಾರ್ಟ್ ಆಗುತ್ತೆ ಒಂದೊಂದ್ಸಲ. ಯಾವಾಗಲೂ ಅಷ್ಟೇ, ನಾನು ಹತ್ತದಾಗ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ ಇದರಲ್ಲಿ.
ಏನಪ್ಪ ಏನ?
ಹೊರಟ್ವಿ ನಾನು, ಶ್ರೇಯು. ಹಾ ಹಾ ನಮ್ಮ ಮನೆಯವ್ರು ನೋಡಿ. ಅಥವಾ ನಿಮಗೆ ಓಡ್ಸೋಕ್ಕೆ ಬರೋದಿಲ್ವಾ ಕಾರ್ನ? ಹಾ, ಹಂಗೆ ಇರ್ಬೋದಂತೆ. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಈ ಕಾರ್ ಅಂದ್ರೆ.
ಏನ್ ನೋಡಿ ಹೇಳ್ತೀವಿ ಆಮೇಲೆ ಗಾಡಿ ಓಡ್ಸಕ್ ಬರೋಣ ಅಂತ.
ಡ್ಯಾಡಿನ ಡ್ಯಾಡಿ ಓಡ್ಸೋದು ನೋಡಿ ಹೇಳಿದೆ ನಾನು. ನೈನ್ ಒಂಬತ್ತುವರೆ ಆಯಿತು ಹೊರಟಿದ್ವಿ.
ಡ್ಯಾಡಿ, ಮಮ್ಮಿ ಬನಾನ ಕಾರ್ ಕೀ ಕೊಡು
ಅಷ್ಟೊತ್ತಿಗೆ ನನಗೆ ಮದುವೆ ಕರಿಯಕ್ಕೆ ಬಂದರು. ಮತ್ತೆ ಒಳಗೆ ಹೋಗಿ ಮತ್ತೆ ಅವ್ರನ್ನ ಕರ್ಕೊಂಡು.
ಮಮ್ಮಿ ಬನಾನ ಕಾರ್ ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡ ಬನಾನ ಕಾರ್.
ಹಾ, ಅಯ್ಯೋ ಮಗನೇ, ನಾನು ಓಡಿಸ್ತೀನಿ, ನೀನು ಬೈಕ್ ಸ್ಟಾರ್ಟ್ ಮಾಡು.
ಓಡಿಸ್ತೀಯ? ಸ್ಟಾರ್ಟ್ ನಾ ಮಾಡ್ತೀನ ಮಾಡ್ತೀನ ಸ್ಟಾರ್ಟ್ ಮಾಡ್ತೀನ ಸ್ಟಾರ್ಟ್ ಮಾಡ್ತೀನಿ ಸ್ಟಾರ್ಟ್ ಮಾಡ್ತೀನಿ.
ನೀ ಬೈಕ್, ಹಾ, ಅವ್ನ್ ಬೈಕ್ ಹೊಡಿ ಅಂದ್ರೆ ಸ್ಕೂಟಿ ಹೊಡಿತಾನೆ. ಅವ್ರ ಡ್ಯಾಡಿ ಹೇಳ್ತಾರೆ ಬೈಕ್ ಹೊಡಿಯೋ ಮಗನೇ ಹೊಡಿಯೋ ಮಗನೇ ಅಂತ. ಇಲ್ಲ, ಸ್ಕೂಟಿನೇ ಹೊಡಿಯೋದವನು. ಅವ್ನ್ ಮುಂದ್ ಕುತ್ಕೊಂಡು ನನ್ ಹಿಂದ್ ಹಾಕಿದಾನೆ. ಇದೇ ಹಿಂದ್ಗಡೆ ಒರ್ಸ್ಬಿಟ್ನೇನ ನಾನೇ ಇವತ್ತು ರೀ. ಹಿಂದ್ಗಡೆ ಯಾರು ಕೂರಲ್ಲ, ಧೂಳು ಅಂದ್ರೆ ಧೂಳಿರುತ್ತೆ. ಯಾರಾದ್ರೂ ನಮ್ಮನೆಯವ್ರ ಹತ್ರ ಬಸ್ ಸ್ಟ್ಯಾಂಡಿಗೆ ಬಿಡ್ಸ್ಕೊಂತಾರೆ ಅವ್ರಂತಾರೆ, ಏ ಇವತ್ತು ಕಾರು ಚೆನ್ನಾಗಿ ಒರ್ಸಿದಾರೆ ಅಂತಾರೆ. ಹಂಗೆ ನಾನು ಇದ್ರ ಮಾತ್ರ ಒರ್ಸ್ಕೊಂಡು ತುದಿ ಇದ್ರಲ್ಲಿ ಕುತ್ಕೊಂಡಿದ್ದೀನಿ. ಯಾವ ಬಸ್ ಸಿಗುತ್ತೆ ಆ ಬಸ್ಸಿಗೆ ಹೊರಡದೆ, ಬೇಗ ಹೋಗಿ ಬೇಗ ಬಾ ಅಂತ ಹೇಳ್ತಾ ಇದ್ದಾರೆ ನಮ್ಮನೆಯವರು. ಆಮೇಲೆ ಶ್ರೇಯನು ಅಷ್ಟೇನೆ, ಅವ್ನು ಆಟ ಆಡೋದಕ್ಕೆ ಬರ್ಬೇಕಂತೆ, ಹಾಗಾಗಿ ಬೇಗ ಹೋಗಿ ಬೇಗ ಬರೋಣ ಅಂತ. ಏನೇನಾಗುತ್ತೋ ಏನೋ ಗೊತ್ತಿಲ್ಲ, ಬಸ್ ಅಂತೂ ಒಂದಿದೆ ಅಲ್ಲ.
ನಾವು ಹೋಗಿ ಸ್ವಲ್ಪ ಹೊತ್ತಿಗೆ ಬಸ್ ಕೂಡ ಬಂತು. ನಾನೇನು ಅಂದ್ಕೊಂಡೆ, ಆ ಟೈಮಲ್ಲಿ ಒಂದು ಗೌರ್ಮೆಂಟ್ ಬಸ್ ಇದೆ, ನಾನು ಶ್ರೇಯುಗಂದೆ ಗೌರ್ಮೆಂಟ್ ಬಸ್ಸಿಗೆ ಹೋಗೋಣ ಅಂತ ಹೇಳಿ. ಶ್ರೇಯು ಏನಂದರೂ ಕೇಳಿಲ್ಲ, ನೀನು ಗೌರ್ಮೆಂಟ್ ಬಸ್ಸಿಗೆ ಹತ್ತಿದ್ರೂ ದುಡ್ಡು ಕೊಡಬೇಕು ಮಮ್ಮಿ ಅಂತ ಹೇಳ್ದ. ನಂಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತು ಶ್ರೇಯು ಹಂಗೆ ಅಂದಾಗ. ನಾನು ಅದೇ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ. ಹಾಗೆಯೇ ನಮ್ಮ ನನಗೆ ಅಲ್ಲಿ ಬಸ್ಸಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ನಾನು ಅವ್ರದ್ದು ವೀಡಿಯೋ ಮಾಡಲಿಲ್ಲ, ಇಲ್ಲಿ ಎದುರುಗಡೆ ಕುತ್ಕೊಂಡಿದ್ದಾರಲ್ಲ ಅವರೇನೆ, ಅವರು ಶ್ರೇಯುನ್ ನೋಡಿ ನನ್ನನ್ನು ಮಾತಾಡ್ಸಿದ್ರು. ಹೇಳಿದ್ರು ಅವರು, ನಿಮ್ಮ ಮಗನ ನೋಡಿ ನಿಮ್ಮನ್ನು ಗುರ್ತಿಡಿದೆ ಅಂತ ಹೇಳಿದ್ರು. ಹಾಗೆ ನಾವು ಶಿವಮೊಗ್ಗ ಬಂದ್ವಿ. ಬಸ್ ಸ್ಟ್ಯಾಂಡಲ್ಲಿ ಇಳಿದ ತಕ್ಷಣ ಅಲ್ಲಿ ಸಿಟಿ ಬಸ್ಸು ಇರುತ್ತೆ. ನಾನು ಯಾವಾಗಲೂ ಒಬ್ಬಳೇ ಬಂದರೆ ಸಿಟಿ ಬಸ್ಸಿಗೆ ಓಡಾಡ್ತೀನಿ. ನಂಗೆ ಆಟೋದಲ್ಲೆಲ್ಲ ಹೋಗೋಕೆ ಹೆದರಿಕೆ. ಆದರೆ ಶ್ರೇಯು ಇವತ್ತು ನಾನಿದ್ದೀನಿ ಆಟೋದಲ್ಲಿ ಹೋಗೋಣ ಅಂದ. ಬೇಡ ಮಗ, ಸುಮ್ಮನೆ ಒಂದು ಹತ್ತು ಹದಿನೈದು ರೂಪಾಯಿದಲ್ಲಿ ಆಗೋದನ್ನು ನಾವು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ತೊಗೊತಾರೆ. ಮತ್ತು ನಂಗೆ ಅಲ್ಲಿ ಶಿವಮೊಗ್ಗದಲ್ಲಿ ಆಟೋದಲ್ಲಿ ಓಡಾಡಿ ಕೂಡ ಅಭ್ಯಾಸ ಇಲ್ಲ, ಅವ್ರು ಎಷ್ಟು ತೊಗೊತಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಬೇಡ ಅಂತೇಳಿ ನಾವು ಬಸ್ಸು ಅದು ಕೂಡ ರೆಡಿ ಇತ್ತು, ನಾವು ಹತ್ತಿದ್ದಂಗೆ ಅವರು ಹೊರಟರು. ಬಂದು ಸೀದಾ ನಾವು ಇಲ್ಲೇ ಸಿಟಿ ಸೆಂಟ್ರ್ ಹತ್ರ ಇಳ್ಕೊಂಡು ಅಲ್ಲಿಂದ ನಾವು ಗಾಂಧಿ ಬಜಾರ್ಗೆ ಬಂದ್ವಿ. ನಿಜ ಹೇಳ್ತೀನಿ, ಶಿವಮೊಗ್ಗ ಬಂದ ತಕ್ಷಣ ನಾನು ಯಾವುದೋ ಬೇರೆ ಊರಿಗೆ ಬಂದಿದ್ದೀನೇನೋ ಅನ್ನೋ ಥರ ಅನ್ಸೋಕ್ಕೆ ಶುರುವಾಯಿತು. ಯಾಕಂದರೆ ಗಾಂಧಿ ಬಜಾರ್ ಹತ್ರ ಪೂರ್ತಿ ಪೊಲೀಸ್ ನಿಂತಿದ್ರು. ನಾನು ಇದೇನಪ್ಪ ನಾವು ರಾಂಗ್ ಟೈಮಲ್ಲಿ ಶಿವಮೊಗ್ಗ ಬಂದ್ವಾ ಅಂತ ನಾನು ಆಮೇಲೆ ಅಂಗಡಿಯವ್ರನ್ನೆಲ್ಲ ಕೇಳಿದೆ. ಅದು
ಜಮ್ಮು ಕಾಶ್ಮೀರಲ್ಲಿ ಆಗಿರೋದಕ್ಕೆ ಇಲ್ಲೂ ಎರಡು ಮೂರು ದಿನದಿಂದ ಈ ಥರ ಪೊಲೀಸ್ ಇದ್ದಾರೆ ಅಂತ ಹೇಳಿದ್ರು. ಹಾಗೆ ನಾನು ಬ್ಲೌಸ್ ಹೊಲಿಯೋಕ್ಕೆ ಕೊಡೋದಿತ್ತು, ಅದು ಕೊಟ್ಬಿಟ್ಟು ಅಲ್ಲಿಂದ ಬೇಗ ಹೊರಟ್ವಿ. ನಮ್ಮ ಮನೆಯವರಂತೂ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಶಿವಮೊಗ್ಗ ಬಿಡಿ ಬಿಡಿ ಅಂತಲೇ ಇದ್ದರು. ನಂಗೆ ನಿಜವಾಗ್ಲೂ ಶಿವಮೊಗ್ಗ ತುಂಬ ಒಂಥರ ಭಯ ಅನ್ನಿಸ್ತಾ ಇತ್ತು ಇವತ್ತು ಮಾತ್ರ.
ಗಾಂಧಿ ಬಜಾರ್ ಹೆಂಗಂದರೆ ಜನ ಬಗ್ದು ಹೋಗೋಕ್ಕಾಗೋದಿಲ್ಲ. ಇವತ್ತು ಜನನೇ ಇರಲಿಲ್ಲ ನಂಗೆ. ಅದರಲ್ಲೂ ಆ ಶಿವಮೊಗ್ಗದಲ್ಲಿ ಆ ಥರ ಪೊಲೀಸು ಮತ್ತು ಎಲ್ಲಿ ನೋಡಿದರೂ ಸೆಕ್ಯೂರಿಟಿ ಇತ್ತು. ಅದು ತುಂಬ ಭಯ ಆಯಿತು. ಆಮೇಲೆ ನಾವು ಸಿಟಿ ಸೆಂಟ್ರಿಗೆ ಬಂದ್ವಿ. ಹೆಂಗಿದ್ರು ಅಲ್ಲೇ ಸಿಟಿ ಬಸ್ ಸಿಗುತ್ತೆ, ಹಾಗೆ ವಾಪಸ್ ಹೋಗೋದಕ್ಕಾಗುತ್ತೆ ಅಂತ ಹೇಳಿ ನಮ್ಮನೆಯವ್ರು ಎಲ್ಲೂ ಹೋಗಬೇಡಿ, ಬೇಗ ಬನ್ನಿ ಬನ್ನಿ ಅಂತ ಇದ್ದರು. ನಾನು ಕೂಡ ಸಿಟಿ ಸೆಂಟ್ರಿಗೆಲ್ಲ ಬರದೆ, ತುಂಬ ದಿನ ಆಗಿತ್ತು, ಹಾಗಾಗಿ ಹೋಗೋಣ ಅಂತ ಹೋದ್ವಿ. ಹಾಗೆ ಅಲ್ಲೊಂದು ವಾಚು ಶೋರೂಮ್ ಇತ್ತು. ನಾನು ಯಾವತ್ತೂ ನೋಡೇ ಇರಲಿಲ್ಲ. ಅದು ಎಂಟು ವರ್ಷ ಆಗಿದೆ ಅಂತ ಅಲ್ಲಿದ್ದು. ಶ್ರೇಯು ಅವನಿಗೆ ವಾಚ್ ತೊಗೋಬೇಕು ಅಂತ ಇತ್ತು. ನಾನು ಫಾಸ್ಟ್ ಟ್ರ್ಯಾಕ್ದೊಂದು ಕೊಡ್ಸೋಣ ಅಂತ ಕೂಡ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಅವನಿಗೆ ವಾಚನ್ನ ಕೊಡಲಿಲ್ಲ, ಕೊಡಿಸ್ಲಿಲ್ಲ ಸಾರಿ. ನಾನು ಕೂಡ ವಾಚ್ ತೊಗೋಬೇಕು.
ನಾನು ಹುಡುಕ್ತಾ ಇರೋ ಬ್ರ್ಯಾಂಡ್ದು ವಾಚ್ ಅಲ್ಲಿತ್ತು. ತುಂಬ ಒಳ್ಳೊಳ್ಳೆ ಬ್ರ್ಯಾಂಡ್ದಿದೆ ನೋಡಿ. ಎಮ್ ಎಮ್ ಕೆದಿದೆ, ಆಮೇಲೆ ಇದು ಫಾಸಿಲ್ದಿದೆ, ಆಮೇಲೆ ಫಾಸ್ಟ್ ಟ್ರ್ಯಾಕ್ ಇದೆ, ಆಮೇಲೆ ಸೊನಾಟಾ ಇದೆ, ಇನ್ನೂ ಯಾವ್ಯಾವುದೋ ಬೇರೆ ಬೇರೆ ಬ್ರ್ಯಾಂಡ್ಗಳೆಲ್ಲ ಇತ್ತು. ನಾನು ಹುಡುಕ್ತಾ ಇರೋ ಬ್ರ್ಯಾಂಡ್ದು ಅಲ್ಲೇ ಇತ್ತು. ಹಾಗಾಗಿ ನನಗೆ ತುಂಬ ಖುಷಿ ಅನ್ನಿಸ್ತು. ನನಗೆ ಇಲ್ಲಿ ಶಿವಮೊಗ್ಗದಲ್ಲಿ ನಾನು ಆ ಬ್ರ್ಯಾಂಡ್ದು ಎಲ್ಲಿದೆ ಅಂತ ಹುಡುಕ್ತಾ ಇದ್ದೆ. ಚಿನ್ನಿಗೆ ಮೈಸೂರಲ್ಲಿ ಕೂಡ ಕೇಳಿದ್ದೆ, ಅಲ್ಲಿ ಬಂದಾಗೆ ತಗೋ ಅಂತ ಹೇಳಿದ್ಲು ಅವಳು. ಆಮೇಲೆ ಇಲ್ಲೇ ಸಿಗುತ್ತಲ್ವ, ನಮ್ಮ ಮನೆಯವರಿಗೆ ಫೋನ್ ಮಾಡಿ ಹೇಳಿದೆ, ರೀ ನಾನು ಹುಡುಕ್ತಾ ಇರೋ ವಾಚು ಇಲ್ಲಿದೆ ಅಂತ. ನನಗೆ ಒಂದು ವಾಚ್ ಕೂಡ ಇಷ್ಟ ಆಯಿತು. ಅಲ್ಲಿ ವೀಡಿಯೋ ಆ ಥರದ್ದೇನೋ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ವೀಡಿಯೋ ಫೋಟೋ ಅಥವಾ ಏನೂ ಇದು ಮಾಡಲಿಲ್ಲ, ತೆಗಿಲಿಲ್ಲ. ಯಾಕಂದರೆ ಫೋಟೋ ತೆಗಿಯೋಕೆ ಕೊಟ್ಟಿದ್ರಾರು ನಾವು ಏನದು ನಮ್ಮನೆಯವರಿಗೆ ಕಳಿಸಿ ಕೇಳ್ಬೋದಾಗಿತ್ತು. ನಮ್ಮ ಬಜೆಟಲ್ಲಿ ಕೂಡ ಇತ್ತು ಅದು. ಹಂಗೆ ನೋಡಿ ಬಂದೆ ನಾನು. ಇನ್ನೊಂದು ಸಲ ಹೋದಾಗ ವಾಚನ್ನ ತೊಗೊತೀನಿ, ತೊಗೊಂಡ್ರೆ ನಮ್ಮ ಮನೆಯವ್ರು ಪರ್ಮಿಷನ್ ಕೊಟ್ಟರೆ ತೋರಿಸ್ತೀನಿ ನಿಮಗೆ. ಹಾಗೆ ಅಲ್ಲಿಂದ ಮ್ಯಾಕ್ಸಿಗೆ ಹೋದ್ವಿ. ಮ್ಯಾಕ್ಸಲ್ಲಿ ಕೂಡ ಯಾವುದೇ ನಂಗೆ ಕಲೆಕ್ಷನ್ ಇಷ್ಟ ಆಗಿಲ್ಲ. ಶ್ರೇಯು ಟ್ರೆಂಡ್ಸಲ್ಲಿ ಒಂದು ಇದನ್ನು ತೊಗೊಂಡ, ಜೀನ್ಸ್ ತೊಗೊಂಡ. ಅವನು ಬ್ಯಾಗಿ ಜೀನ್ಸ್ ಬೇಕು ಅಂತ ಹೇಳಿದ್ದ. ನನಗೆ ಅದು ಯಾಕೋ ಅಷ್ಟು ಇಷ್ಟ ಆಗಿರಲಿಲ್ಲ. ಅಲ್ಲಿ ನಾವು ಬ್ಯಾಗಿ ಜೀನ್ಸ್ ತೊಗೊಂಡ್ಲಿಲ್ಲ. ಅಲ್ಲಿಂದ ಸೀದಾ ಮತ್ತೆ ಡೆಕತ್ಲಾನ್ಗೆ ಹೋದ್ವಿ. ಇದು ಮಕ್ಕಳದ್ದು ಒಂಥರ ಡ್ರೀಮ್ ಥರ ಇದು. ಇಲ್ಲಿಗೆ ಹೋಗದೆ ನಮ್ಮ ಶ್ರೇಯು ಬರೋದೇ ಇಲ್ಲ. ಅಲ್ಲಿ ಬಾಲ್ ಹಿಡ್ಕೊಂಡು ಕುತ್ಕೊಂಡು ಏನೋ ಇದನ್ನು ಕೊಡಿಸು ಅಂತ ಹಾಸ್ಟೆಲಿಗೆ ಒಯ್ಯೋದಕ್ಕೆ ಅಂತ. ಅದೆಲ್ಲ ನನ್ನ ಬಜೆಟಲ್ಲಿ ಇಲ್ಲಪ್ಪ, ನಿಮ್ಮ ಡ್ಯಾಡಿ ಬರ್ತಾರಲ್ಲ ಆವಾಗ ಅದನ್ನೆಲ್ಲ ತಗೋ ಅಂತ. ನಮ್ಮ ಡ್ಯಾಡಿ ನಿಮ್ಮ ಡ್ಯಾಡಿ ಕೊಟ್ಟಿದ್ದೆ ನಂಗೆ ಒಂದು ಸ್ವಲ್ಪ ದುಡ್ಡು, ಅದರಲ್ಲಿ ಅದರಲ್ಲಿ ಬೇರೆ ಅವನಿಗೆ ಒಂದು ಜೀನ್ಸ್ ಕೊಡಿಸಿದ್ದೀನಿ. ನನಗೆ ಅಂತ ಏನೂ ಇಲ್ಲ. ಆಮೇಲೆ ಬ್ಲೌಸ್ ಹೊಲಿಯೋಕ್ಕೆ ಅರ್ಧ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಅಲ್ಲೇ ನನ್ನ ದುಡ್ಡು ಫುಲ್ ಖರ್ಚಾಗೋಯ್ತು. ಉಳಿದಿರೋ ಬಸ್ ಚಾರ್ಜು ಊಟ ಎಲ್ಲ ನಾನೇ ದುಡ್ಡು ಹಾಕ್ಕೊಂಡು ಮಾಡ್ಕೊಂಡು ಬಂದಿದ್ದೀನಿ. ಅಷ್ಟು ಗೊತ್ತಲ್ವ, ಈಗ ಶಿವಮೊಗ್ಗ ಹೋದರೆ ದುಡ್ಡು ಹೋಗಿದ್ದೇ ಗೊತ್ತಾಗೋದಿಲ್ಲ.
ಹಾಗಾಗಿ ಹೆಚ್ಚಿಗೆ ಯಾವುದಕ್ಕೂ ಹೋಗಲಿಲ್ಲ. ನಾವು ಅಲ್ಲಿಂದ ಮತ್ತೆ ಸ್ಪಾರ್ಗೆ ಬಂದ್ವಿ. ನಂಗೆ ಇಲ್ಲಿಗೆ ಹೋಗದೆ ಬರೋಕ್ಕೆ ಇಷ್ಟ ಆಗೋದಿಲ್ಲ. ನನಗೆ ಇಷ್ಟ ಆಗುತ್ತೆ ನೋಡಿ ಆ ಬ್ಯಾಗಿ ಜೀನ್ಸ್ ಮತ್ತೆ ತೊಗೊಬಂದಿಯಾನ ಅಲ್ಲಿ ಬೇಡ ಅಂದ್ರೂ. ಆಮೇಲೆ ಬೇಡ ಅಂದಿದ್ದಕ್ಕೆ ಅವನಿಗೆ ಸಿಟ್ಟು ಬಂತು, ನನ್ನ ಹತ್ರ ಜಗಳ ಮಾಡ್ತಾ ಓಡಾಡ್ತಾ ಇದ್ದಾನೆ ಹಿಂದ್ಗಡೆ ಕೈ ಕಟ್ಕೊಂಡು. ಮಕ್ಳಿಗೆ ಇವಾಗ ಬೇಡ ಅಂತ ಹೇಳೋ ಹಾಗೆ ಇಲ್ಲ. ಅಲ್ಲಿ ಜೀನ್ಸ್ ತೊಗೊಂಡಾಗ ನನಗೆ ನೀಟಾಗಿ ಹಾಕಿ ತೋರಿಸ್ಲಿಲ್ಲ ಸೈಜ್ ಹೇಗಿದೆ ಏನು ಅಂತ. ಹಾಗೆ ತೊಗೊಬಂದಿದ್ದಾನೆ ಅವನು. ಮತ್ತು ನಾನು ಏನು ಹೇಳೋಕ್ಕೆ ಹೋಗಿಲ್ಲ. ನನಗೆ ಒಂದಷ್ಟು ಸೌಟ್ಗಳು ತೊಗೋಬೇಕಾಗಿತ್ತು. ಆದರೆ ನನಗೆ ಬೇಕಾಗಿರೋ ಥರ ಸೌಟ್ಗಳು ನಂಗೆ ಇಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ, ಹಾಗಾಗಿ ತೊಗೊಂಡ್ಲಿಲ್ಲ. ಮತ್ತು ತುಂಬ ಎಕ್ಸ್ಪೆನ್ಸಿವ್ ಇತ್ತು ಇಲ್ಲಿ ಸೌಟ್ಗಳೆಲ್ಲ. ನಿಮಗೆ ಅಲ್ಲಿ ಅಷ್ಟೇ ಸೆವೆಂಟಿ ನೈನ್ ಐದು ತೋರಿಸ್ತಾ ಇದೆ, ಆದರೆ ಅದ್ರ ಮೇಲ್ಗಡೆ ರೇಟು ಜಾಸ್ತಿ ಇತ್ತು. ನನಗೆ ಚಾಕು ಒಂದು ಇಷ್ಟ ಆಗಿತ್ತು, ಅಲ್ಲಿ ಟೂ ಫಿಫ್ಟಿ ರುಪೀಸ್ ಏನೋ ಇತ್ತು ಚಾಕು, ಅದನ್ನು ತೊಗೊಂಡ್ಲಿಲ್ಲ. ಹಾಗೆ ಸ್ಪಾರಲ್ಲಿ ಒಂದು ಮಗ್ಗು ತೊಗೊಂಡೆ. ಮಗ್ಗು ಕೂಡ ಎಂಥ ರೇಟ್ ಆಗಿದೆ ಅಂದರೆ ಎಲ್ಲ ಇನ್ನೂರು, ಇನ್ನೂರೈವತ್ತು, ನೂರೈವತ್ತು ರೂಪಾಯಿ ಮಗ್ಗಾಗಿದೆ. ಅವಾಗೆಲ್ಲ ನೂರು ರೂಪಾಯಿ ಒಳಗಡೆ ಸಿಗ್ತಾ ಇತ್ತು ಸ್ಪಾರಲ್ಲಿ ಮಗ್ಗು. ಇವಾಗ ಅದು ಕೂಡ ಎಕ್ಸ್ಪೆನ್ಸಿವ್ ಆಗಿಬಿಟ್ಟಿದೆ. ನಂಗೆ ಅದೇ ಅನ್ನಿಸ್ತು ದೇವರೇ. ಆಮೇಲೆ ಅಲ್ಲಿ ನೇಲ್ ಪಾಲಿಷ್ ಮಾರ್ತಾ ಇತ್ತು ಮಾರ್ತಾ ಇದ್ದರು ನೂರು ರೂಪಾಯಿಗೆ ಮೂರು ಅಂತ. ನಾನು ಹೋದೆ, ಆಮೇಲೆ ಎರಡು ಕಲರ್ ಇಷ್ಟ ಆಯ್ತು, ಇನ್ನೊಂದು ಕಲರ್ ಇಷ್ಟ ಆಗಲಿಲ್ಲ, ಹಾಗಾಗಿ ಬಿಟ್ಟು ಬಂದೆ. ಸ್ಪಾರಲ್ಲಿ ನೋಡಿ ಇಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಇದೊಂದು ಬಾಸ್ಕೆಟ್ ತೊಗೊಂಡೆ, ಹಾಗೆ ಎರಡು ತಟ್ಟೆ ತೊಗೊಂಡೆ, ಶ್ರೇಯುಗೊಂದು ಸಾಕ್ಸ್ ತೊಗೊಂಡೆ, ಆಮೇಲೆ ಶ್ರೇಯುಗೆ ಖರ್ಚೀಪ್ ತೊಗೊಂಡೆ, ಅವನೊಂದು ಲೇಸ್ ತೊಗೊಂಡಿದ್ದಾನೆ, ನಾವೊಂದು ಮಗ್ಗು ತೊಗೊಂಡೆ, ಜೋಳ ತೊಗೊಂಡೆ. ಹಾಗೆ ಹೊತ್ಕೊಂಡು ಹೋಗೋದಕ್ಕಾಗೋದಿಲ್ಲಲ್ಲ, ಏನಾದರೂ ತೊಗೊಂಡ್ರೆ ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅನಿಸುತ್ತೆ. ಆಮೇಲೆ ಒಂದು ಕೆ ಜಿ ಬ್ರೌನ್ ಶುಗರ್ ತೊಗೊಂಡೆ, ಇರಲಿಲ್ಲ. ಹಾಗಾಗಿ ಮತ್ತು ಬರೋದೇನಾದರೂ ಲೇಟ್ ಆಯಿತು ಅಂದರೆ ಒಂದೊಂದು ಸಲ ನಮ್ಮ ಸೂಪರ್ ಮಾರ್ಕೆಟಲ್ಲೂ ಸಿಗುತ್ತೆ, ಒಂದೊಂದು ಸಲ ಸಿಗೋಲ್ಲ. ಹಾಗಾಗಿ ಏನಕ್ಕೂ ಎಮರ್ಜೆನ್ಸಿಗೆ ಇರಲಿ ಅಂತ ಒಂದು ಪ್ಯಾಕೆಟ್ ತೊಗೊಂಡೆ, ಹೊತ್ಕೊಂಡು ಹೋಗೋಕ್ಕಾಗಲ್ಲ ಅಂತ. ಅವನಂತೂ ಏನು ಬ್ಯಾಗ್ ಕೊಟ್ಟರು ನಂಗಾಗಲ್ಲ ನಂಗಾಗಲ್ಲ ಅಂತ ಇದ್ದ. ಆದರೆ ಸ್ಪಾರಲ್ಲಿ ಮುಂಚೆನೇ ಹೇಳಿದ್ದೆ ಏನಾದರೂ ತೊಗೊಂಡ್ರೆ ಹಿಡ್ಕೋಬೇಕು ಅಂತ. ಆಮೇಲೆ ಒಂದು ಬ್ಯಾಗು ಹಿಡ್ಕೊಂಡ ಅವನು. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನಾವು ಬೇಗನೆ ಹೊರಟ್ವಿ. ನಾವು ಎರಡು ಗಂಟೆ ಆಗಿತ್ತು ಅನಿಸುತ್ತೆ ಸಿಟಿ ಸೆಂಟ್ರ್ ಬಿಟ್ಟಾಗ. ನಾವೇನೋ ಒಂದು ಅರ್ಧ ಮುಕ್ಕಾಲು ಗಂಟೆ ಸಿಟಿ ಸೆಂಟ್ರ್ ಒಳಗೆ ಓಡಾಡಿದ್ವಿ ಅಷ್ಟೇ, ಮತ್ತು ಬೇರೆ ಎಲ್ಲೋ ಯಾವುದೇ ಇದಕ್ಕೂ ಹೋಗಲಿಲ್ಲ. ನಾವೇನೋ ಆ ಥರ ಶಾಪಿಂಗಿಗೆ ಅಂತ ಏನೂ ಬಂದಿರಲಿಲ್ಲಲ್ಲ. ನೋಡಿ ನಾನು ಇನ್ನೇನು ಬೈತೀನಿ ಅಂತ ಅದನ್ನ ಹಿಡ್ಕೊಂಡು ಓಡಾಡ್ತಾ ಇದೆ. ಅಲ್ಲಿಂದ ನಾವು ಸೀದಾ ಶುಭಮ್ಗೆ ಊಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಶಿವಮೊಗ್ಗ ಯಾಕೋ ಹಿಂಗೆ ಭಯದ ವಾತಾವರಣ ಇರೋದು ನೋಡಿ ಶ್ರೇಯು ಇಲ್ಲೇ ಊಟ ಮಾಡೋಣ ಅಂತ ಅಂದೆ. ಅವನು ಹ್ಞೂ ಅಂದ. ನಮಗೆ ಅವತ್ತು ಊಟ ಮಾಡಿದಾಗ ಇಷ್ಟನೇ ಆಗಿರಲಿಲ್ಲ. ಆದರೆ ನಾನಿವತ್ತು ಎರಡು ಮನ್ಸು ಮಾಡಿ ಹೋದೆ, ಹೆಂಗಿರುತ್ತೋ ಏನೋ, ಹಶು ಬೇರೆ ಆಗಿತ್ತು. ಅದ್ರ ಹೆಸರು ಎಂಥ ಗುರುಭವನನ ಎಂಥದೋ ನನಗೆ ಮರ್ತೋಯ್ತು ನೋಡಿ, ಸಿಟಿ ಸೆಂಟರ್ ಎದುರುಗಡೆನೇ ಇದೆ. ಅಲ್ಲಿಗೆ ಹೋದ್ವಿ. ಆಮೇಲೆ ನಾನು ಇವತ್ತು ಊಟ ತೊಗೊಂಡ್ಲಿಲ್ಲ, ನಾರ್ಮಲ್ ರೈಸು ಅದು ಅನ್ನ ಮತ್ತು ಊಟ ತೊಗೊಂಡ್ಲಿಲ್ಲ. ನಾವು ನಾರ್ತ್ ಇಂಡಿಯನ್ ತಾಲಿ ತೊಗೊಂಡ್ವಿ, ನಾರ್ತ್ ಇಂಡಿಯನ್ ಸ್ಪೆಷಲ್ ತಾಲಿ ಅಂತ ತುಂಬ ಚೆನ್ನಾಗಿತ್ತು ಅದು ಮಾತ್ರ. ನಾನು ನಮ್ಮ ಮನೆಯವ್ರಿಗೆ ಅದೇ ಅಂದೆ ಮನೆಗೆ ಹೋದ್ಮೇಲೆ, ರೀ ನಾವಿನ್ನು ಹೋದಾಗ ಇದನ್ನೇ ತೊಗೋಬೇಕು ಅಂತ ಹೇಳಿದೆ. ಒಬ್ಬರಿಗೆ ಊಟ ಮಾಡಿ ಹೆಚ್ಚಾಗಷ್ಟು ಉಳು ಇತ್ತು ಊಟ.
ಫಸ್ಟಿಗೆ ಅದೇ ಸೂಪ್ ಕೊಡ್ತಾರೆ, ಐಸ್ ಕ್ರೀಮ್ ಕೊಡ್ತಾರೆ, ಸ್ವೀಟ್ ಇರುತ್ತೆ, ಎಲ್ಲ ಇರುತ್ತೆ. ಮೀನಿನೂ ಸಿಗುತ್ತಂತೆ. ಇದು ಸ್ಪೆಷಲ್ ಏನೋ ಅಂತ ಅವರೇ ಹೇಳಿದ್ರು. ಆಮೇಲೆ ಶ್ರೇಯು ಇದ್ದಿದ್ದಕ್ಕೆ ಅವರು ಸ್ವಲ್ಪ ಅದೇ ತೊಗೊಳ್ಳಿ ಮೇಡಮ್ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಮಕ್ಕಳಿದ್ರೆ ಗೊತ್ತಲ್ವ, ಅವ್ರು ಎಲ್ಲದನ್ನು ಇಷ್ಟಪಡ್ತಾರೆ ಅಂತ ಹೇಳಿ. ಸೂಪು ಕೂಡ ಚೆನ್ನಾಗಿತ್ತು. ಇದೇ ನೋಡಿ ಊಟ ಆರಾಮಾಗಿ ಸಾಕಾಗುತ್ತೆ. ಇದಾದಮೇಲೆ ಅವರೊಂದು ರೈಸು ಮತ್ತು ತೋವೆ ಕೂಡ ಕೊಡ್ತಾರೆ. ನನಗೆ ಶ್ರೇಯು ನನಗೇನು ಗೊತ್ತಾ, ಮಧ್ಯಾಹ್ನ ಒಂಚೂರಾದರೂ ಒಂದು ವೈಟ್ ರೈಸ್ ತಿನ್ನಬೇಕು. ಅದರಲ್ಲಿ ಕರ್ಡ್ ರೈಸ್ ಇತ್ತು, ಅದು ತಿಂದ್ರೂ ನನಗೆ ಅನ್ನ ಒಂಚೂರು ದಾಲು ಇಲ್ಲ ರೈಸ್ ಸಾರು ಏನಾದರೂ ಒಂಚೂರು ಊಟ ಮಾಡಬೇಕು. ಶ್ರೇಯನ ಹತ್ರ ಅಂತ ಇದ್ದೆ, ಮಗ ನಂಗೆ ಇದನ್ನು ತಿಂದರೆ ಹೊಟ್ಟೆ ಅಂದರೆ ಊಟ ಮಾಡಿದ್ದೀನಿ ಅನ್ನೋ ಫೀಲ್ ಆಗಲ್ಲ, ಒಂದು ಸಣ್ಣ ರೈಸ್ ತೊಗೊಳ್ಳೋಣವಾ ಅಂತ. ನಂಗಂತೂ ಬೇಡ ಮಮ್ಮಿ, ಇಷ್ಟೇ ಹೆಚ್ಚಾಗುತ್ತೆ ನನಗೆ ಅಂತ ಹೇಳ್ದೆ. ಅವನು ಅವ್ರು ಕೊಟ್ಟಿರೋ ರೈಸ್ ಕೂಡ ಅವ್ನು ಊಟ ಮಾಡಲಿಲ್ಲ. ಆಮೇಲೆ ನಾನೇನು ಮಾಡಿದೆ, ನನ್ನ ಕರ್ಡ್ ರೈಸ್ ಅವನಿಗೆ ಕೊಟ್ಟು ಅವನ ರೈಸನ್ನು ನಾನು ಊಟ ಮಾಡಿದೆ. ನಮ್ಮ ಶ್ರೇಯು ಮನೇಲಾದರೆ ಎಲ್ಲ ಒಂಥರ ಇಷ್ಟಪಟ್ಟು ಊಟ ಮಾಡ್ತಾನೆ. ಅವ್ನು ಹೋಟೆಲ್ಗಳಲ್ಲಿ ಅಷ್ಟು ಇಷ್ಟಪಟ್ಟು ಊಟ ಮಾಡೋದು ಸ್ವಲ್ಪ ಕಮ್ಮಿನೇ. ಅವನಿಗೆ ಸ್ವೀಟ್ ಇಷ್ಟ ಅಲ್ಲ, ನೀನು ತಿನ್ನು ಅಂತ ಕೊಟ್ಟೆ. ಅವ್ನು ಬೇಡ ಮಮ್ಮಿ ನೀನೇ ತಿನ್ನು ಅಂತ ಹೇಳ್ದ. ಗೋಬಿ ಕೂಡ ಚೆನ್ನಾಗಿತ್ತು. ಇಲ್ಲಿ ಬಂದರೆ ನೀವು ನಾರ್ತ್ ಇಂಡಿಯನ್ ಸ್ಪೆಷಲ್ ತಾಲಿ ತೊಗೊಳ್ಳಿ, ಚೆನ್ನಾಗಿದೆ. ಅವತ್ತು ಮಾತ್ರ ಅನ್ನ ಸಾರು ಚೂರು ಚೆನ್ನಾಗಿರಲಿಲ್ಲ, ನಾವು ಬಂದು ಬೇಜಾರಾಗ್ಬಿಟ್ಟಿತ್ತು.
ಇದೆ ನೂರಿದೆ.
ಎಷ್ಟಿದೆ ತೋರ್ಸು. ಇನ್ನೂರಿದೆ. ಇನ್ನೂರು ಅಲ್ಲಿ ರಿಪ್ಪನ್ಪೇಟೆಗೆ ಮಾಡಿಸು. ಐವತ್ತು ರೂಪಾಯಿ ಅಲ್ಲ, ಇಪ್ಪತ್ತು ರೂಪಾಯಿ ಇದೆ ನೋಡು.
ಇಪ್ಪತ್ತು ರೂಪಾಯಿ ಲೇಸ್ ತಗೊಂಡ, ಲೇಸ್ ತಗೊಂಡಲ್ಲ.
ಇಪ್ಪತ್ತು ರೂಪಾಯಿ ಲೇಸಾ?
ಹತ್ತು ರೂಪಾಯಿ ಒಂದು ಲೇಸು, ಮತ್ತೆ ಇನ್ನೊಂದು ತಗೊಳ್ತಾ.
ಇವತ್ತು ಏನಂದರೆ ಶ್ರೇಯುನ ಹತ್ರನೇ ನಾನು ದುಡ್ಡನ್ನ ಕೊಟ್ಟಿದ್ದೆ. ಅಂದರೆ ಒಂದು ಸ್ವಲ್ಪ ದುಡ್ಡನ್ನು ಒಂದು ಸಾವಿರ ರೂಪಾಯಿನೋ ಅವನ ಹತ್ರ ಕೊಟ್ಟಿದ್ದೆ, ಬಸ್ ಚಾರ್ಜಿಗಾಗಲಿ, ಆಮೇಲೆ ಕೆಲವೊಂದು ಸಣ್ಣ ಪುಟ್ಟ ವಸ್ತುಗಳಿಗೆಲ್ಲ ನೀನೇ ದುಡ್ಡು ಕೊಡು ಅಂತೇಳಿ. ಅವರಿಗೂ ಒಂದು ಸ್ವಲ್ಪ ವ್ಯವಹಾರ ಗೊತ್ತಾಗಬೇಕಲ್ವ, ಮತ್ತು ಸ್ವಲ್ಪ ಜವಾಬ್ದಾರಿನೂ ಬರಬೇಕು. ಅದಕ್ಕೆ ಕೇಳ್ತಾ ಇದ್ದೆ, ಬಸ್ ಚಾರ್ಜಿಗೆ ಎಷ್ಟು ದುಡ್ಡಿದೆ ಏನು ಎತ್ತ ಅಂತ. ಸಿಟಿ ಬಸ್ಸಿಗೆ ದುಡ್ಡು ಇಟ್ಕೋ ಚೇಂಜು, ಅಲ್ಲಿ ತುಂಬ ರಶ್ ಇರುತ್ತಲ್ವ, ಹಾಗೆ ದುಡ್ಡು ಕೊಡಬೇಕು ಹಾಗೆ ಇಳಿಬೇಕು, ಹಾಗಾಗುತ್ತೆ. ಅವನಿಗೆ ಸಿಟಿ ಬಸ್ಸಿಗೆ ಬರೋಕ್ಕೆ ಇಷ್ಟ ಇರಲಿಲ್ಲ, ನನ್ನ ಒತ್ತಾಯಕ್ಕೆ ಅವನು ಬಂದ. ನಾವು ಊಟ ಮಾಡಿ ಹೊರಗೆ ಬರ್ತಿದ್ದಂಗೆ ಸಿಟಿ ಬಸ್ ಕೂಡ ಸಿಕ್ ಇತ್ತು. ಹಾಗೆ ನಾವು ಹತ್ತಿದ್ವಿ. ಇಲ್ಲಿ ಬರ್ತಿದ್ದಂಗೆ ಈ ಬಸ್ ಕೂಡ ಇದು ಹೊರಟು ರೆಡಿಯಾಗಿತ್ತು. ಇನ್ನು ನಾವು ಓಡಿ ಬಂದು ಹತ್ತಿದ್ವಿ. ಹೊಸನಗರ ಬಸ್ ಕೂಡ ನಮ್ಮ ಸಾರಿ ರಿಪ್ಪನ್ಪೇಟೆ ಬಸ್ ಕೂಡ ನಮಗೆ ಸಿಕ್ತು. ಆಮೇಲೆ ಮನೆಯವರಿಗೂ ಫೋನ್ ಮಾಡಿದ್ವಿ. ಇದು ತೀರ್ಥಹಳ್ಳಿಗೆ ಹೋಗುತ್ತೆ, ಹೊಸನಗರ ಹೋಗೋ ಬಸ್ ಆದರೆ ನಮ್ಮನೆ ಹತ್ರ ಇಳಿಯುತ್ತೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಇದು ಬಸ್ ಹತ್ತಿದ್ದೀನಿ, ಮನೆಗೆ ಇರ್ತೀರಲ್ವಾ ಅಂತ ಕೇಳಿದೆ. ಮೂರುವರೆ ಮೂರು ಮುಕ್ಕಾಲಿಗೆ ಮನೇಲಿ ಇದ್ದೀವಿ. ನಮ್ಮ ಶ್ರೇಯು ಏನಂದರೆ ಅವ್ರ ಡ್ಯಾಡಿಗಿಂತ ಅವನೇ ಅಷ್ಟು ಅರ್ಜೆಂಟ್ ಮಾಡ್ತಾಯಿದ್ದ, ಹೋಗೋಣ ಮಮ್ಮಿ ಹೋಗೋಣ ಮಮ್ಮಿ ಅಂತ. ನಾನೇ ಸ್ವಲ್ಪ ಧೈರ್ಯ ತೊಗೊಂಡು ಇಡೀ ಸಿಟಿ ಸೆಂಟ್ರನ್ನ ಓಡಾಡಿದೆ. ಅವನು ಮಾತ್ರ ಹೋಗೋಣ ಹೋಗೋಣ ಅನ್ನೋಕ್ಕೆ ಶುರು ಮಾಡಿದ್ದ. ಹೀಗಿತ್ತು ತಾಯಿ ಮಗ ಇಬ್ಬರೇ ಹೋಗಿ ಶಾಪಿಂಗ್ ಹೋಗಿ ಶಾಪಿಂಗ್ ಕೂಡ ಮಾಡ್ಕೊಂಡು ಬಂದ್ವಿ. ತುಂಬ ಏನೂ ತೊಗೊಂಡಿಲ್ಲ, ಅಷ್ಟು ಮಾತ್ರ ತೊಗೊಂಡೆ ಹಾ ಅಷ್ಟೇ. ಆದರೆ ನನಗೆ ಇವತ್ತು ಶಿವಮೊಗ್ಗ ತುಂಬ ಭಯದ ವಾತಾವರಣ ಇತ್ತು. ಅದೇ ಒಂಥರ ಭಯ ಆಗ್ತಾಯಿತ್ತು, ನಮ್ಮೂರಲ್ಲಿ ನಾವೇ ಓಡಾಡೋ ಹಾಗಿಲ್ವಲ್ಲ ಅನ್ನೋ ಥರ ಬೇಜಾರಾಗ್ತಾಯಿತ್ತು. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ.